ನಮಸ್ಕಾರ, ಬರ್ರಿ. ಈ ಹಸಿ ಬಟಾಟಿನ ಚಿಪ್ಸ್ ಮಾಡಿ ತಿಂದಿರಿ ಅಲ್ಲಿ ಒಂದು ಸಲ ರುಚಿ ನೋಡಿಲ್ಲ ಅವನ್ನ. ಈ ಹಸಿ ಬಟಾಟಿನ ಈ ರೀತಿ ಕತ್ತರಿಸ್ಕೊಂಡು ಎಣ್ಣೆಗೆ ಕರಿಬೇಕು ನೋಡ್ರಿ, ಭಾರಿ ಆಗ್ತಾವು. ಇವಕ್ಕೆ ಒಟ್ಟು ನೀರು ಹಚ್ಚಬಾರ್ದ್ರಿ, ಹಂಗೆ ಕರಿಬೇಕು ನೋಡ್ರಿ. ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವು. 5 ರೂಪಾಯಿ ಕೊಟ್ಟು ಲೇಸ್ ಅವನ್ನ ಇವನ್ನ ತರ್ತೀವಿ. ಬಟಾಟಿ ಏನು 20 ರೂಪಾಯಿ ಕೆಜಿ, 40 ರೂಪಾಯಿ ಕೆಜಿ ಇರ್ತಾವ್ರಿ. ತಂದು ಹಿಂಗೆ ಮಾಡಿರಿ, ಮಸ್ತ್ ಆಕ್ಕಾವ ನೋಡ್ರಿ. ನೋಡ್ರಿ, ಚಿಪ್ಸ್ ರೆಡಿ ಆಗ್ಯಾವ ನೋಡ್ರಿ, ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ ಇವು ಚಿಪ್ಸ್. ಕರುಮ್ ಕುರುಮ್ ಅಂತಾವ ನೋಡ್ರಿ, ತಿಂದ್ರೆ ಭಾರಿ ಆಗ್ಯಾವ್ರಿ. ಹಸಿ ಬಟಾಟಿ ಚಿಪ್ಸ್ ರೆಡಿ. ಸ್ವಲ್ಪ ನೋಡ್ರಿ, ನೀವು ಚಾಟ್ ಮಸಾಲಾನ ಉದುರಿಸ್ಬೋದು ಅದ್ರ ಮೇಲೆ, ಭಾರಿ ರುಚಿ ರುಚಿ ಇರ್ತಾವೆ. ಸ್ವಲ್ಪ ನೀವು ಬೇಕಂದ್ರೆ ಖಾರದ ಪುಡಿನೂ ಉದುರಿಸ್ಬೋದು. ಹಾಂ, ಉದುರಿಸಿದ ನಂತರ ಸ್ವಲ್ಪ ಎಲ್ಲ ಕಡೆ ಹತ್ತುವಂಗೆ ಹಿಂಗೆ ಅಳಗ್ಯಾಡ್ಸ್ಬೇಕು ರೀ. ಹಾಂ, ಈಗ ನೋಡಿರಿ ಭಾರಿ ಆಕ್ಕವು. ವಾವ್, ನೋಡಿರಿ ಎಷ್ಟು ಮಸ್ತ್ ಆಗ್ಯಾವ. ಹ್ಞೂ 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 ಹ್ಞೂ.
ಮಸ್ತ್.
ಭಾರಿ ಆಗ್ಯಾವ್ರಿ ಚಿಪ್ಸ. ಮನ್ಯಾಗ ಮಾಡ್ರಿ ಒಂದ್ಸಲ ಬಟಾಟಿ ಚಿಪ್ಸ್.
ಮೆಣ್ಸಿನ್ಕಾಯಿ ಕರ್ದು ಬಿಡ್ರಲಿ, ಹೆಂಗೂ ಎಣ್ಣೆ ಕಾದೈತಿ ಕೊಡೋದನ್ನ.